ನಾನಿವತ್ತು ನಾನಿವತ್ತು ಕ್ರಿಯೇಟಿವ್ ಕಾಲೇಜಿನ ಮಕ್ಕಳಿಗೆ ನಿಮ್ಗೆ ನಿಮ್ಗೆ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂತ ಹತ್ತು ಸ್ಫೂರ್ತಿಗಳ ಬಗ್ಗೆ ಹೇಳುತ್ತೇನೆ. ಮಾಡ್ಕೋತೀರಾ? ಹತ್ತು ನಿಮಿಷ ಇದೆ ನಿಂಗೆ, ಹತ್ತು ಹೇಳಿ ಮುಗಿಸ್ತೇನೆ, ಆಗ್ಬಹುದಾ ಸರ್? ನಿರಂತರವಾದ ಸ್ಫೂರ್ತಿ, ಅಮೆಜಾನ್ ನದಿ ಆಗಿರ್ತಕ್ಕಂಥ ಪ್ರವಾಹ. ಜಗತ್ತಲ್ಲಿ ಬೇರೆಲ್ಲ ನದಿಗಳಿಗೆ ಅಣೆಕಟ್ಟೆಗಳನ್ನ, ಸೇತುವೆಗಳನ್ನ ಕಟ್ಟಿದ್ದಾರೆ ಸರ್. ಆದ್ರೆ ಅಮೆಜಾನಿಗೆ ಸೇತುವೆ ಅಣೆಕಟ್ಟೆಗಳಿಲ್ಲ. ಯಾಕೆ ಹೇಳಿ? ಹೇಳಿ, ಕ್ರಿಯೇಟಿವ್ ಕಾಲೇಜ್ ಮಕ್ಕಳು ಮಾತಾಡಿ, ಯಾಕಿಲ್ಲ? ಜಗತ್ತಿನ ಎಲ್ಲ ನದಿಗಳಿಗೆ ಸೇತುವೆ ಅಣೆಕಟ್ಟೆಗಳಿದೆ, ಅಮೆಜಾನ್ ನದಿಗೆ ಸೇತುವೆ ಅಣೆಕಟ್ಟೆಗಳು ಯಾಕಿಲ್ಲ? ಯಾಕಂದ್ರೆ ಅಷ್ಟು ಪ್ರವಾಹ ಇದೆ, ಅಷ್ಟು ನೀರಿನ ಪ್ರವಾಹ ಇದೆ. ಯಾವ ಅಣೆಕಟ್ಟು ಕಟ್ಟಿದ್ರು ಕೊಚ್ಕೊಂಡು ಹೋಗುತ್ತೆ ಸರ್. ಅಮೆಜಾನ್ ನದಿಗೆ ಯಾವುದೇ ಸೇತುವೆ ಅಣೆಕಟ್ಟನ್ನ ಇವರೇ ಕಟ್ಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಆ ರೀತಿಯ ಪ್ರವಾಹ ನಿಮ್ಮೊಳಗೆ ಬರಬೇಕು ಅಂತಾದ್ರೆ, ಸೊ ಆ ರೀತಿಯ ಒಂದು ಬರ್ನಿಂಗ್ ಡಿಸೈರ್ ನಿಮ್ಮೊಳಗೆ ಕ್ರಿಯೇಟ್ ಆಗ್ಬೇಕು ಅಂತಾರೆ ಸರ್. ಏನ್ ಮಾಡ್ಬೇಕು? ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ, ಮಾಡ್ಲಿಕ್ಕಾಗತ್ತಾ ಮಾಡ್ಲಿಕ್ಕಾಗತ್ತಾ ನೋಡಿ. ನಂಬರ್ ಒಂದು ನಂಬರ್ ಒಂದು ನಿಮ್ಮ ಕಾಲೇಜಲ್ಲಿ ತುಂಬಾ ಎಕ್ಸ್ಟ್ರಾ ಕರಿಕ್ಯುಲರ್ ಪ್ರೋಗ್ರಾಮ್ಸ್ಗಳು ಆಗ್ತವೆ, ಪಾರ್ಟಿಸಿಪೇಟ್ ಮಾಡಿ. ಬರೇ ಪುಸ್ತಕದ ಹುಳುಗಳು ಆಗಬೇಡಿ. ಕ್ರಿಯೇಟಿವ್ ಕಾಲೇಜ್ ಅಂತ ಹೇಳಿದ್ರೆ ಡಾಕ್ಟರ್ಸ್ಗಳನ್ನ ಕ್ರಿಯೇಟ್ ಮಾಡುವ ಕಾರ್ಖಾನೆ ಅಲ್ಲ, ಖಂಡಿತ ಅಲ್ಲ. ನಮ್ಮ ಕಾಲೇಜು, ನನ್ನ ಕಾಲೇಜು, ನಿಮ್ಮ ಕಾಲೇಜು ಸರ್, ಇಂಜಿನಿಯರ್ಸ್ಗಳನ್ನ ಖರೀದಿ ಕ್ರಿಯೇಟ್ ಮಾಡುವ ಕಾರ್ಖಾನೆಗಳಲ್ಲ, ದೇವರಾಣೆಗೂ ಅಲ್ಲ, ಖಂಡಿತ ಅಲ್ಲ ಸರ್. ಇಲ್ಲಿ ತುಂಬಾ ತುಂಬಾ ಎಕ್ಸ್ಟ್ರಾ ಕರಿಕ್ಯುಲರ್ ಪ್ರೋಗ್ರಾಮ್ಸ್ಗಳು ಆಗ್ತವೆ, ಪಾರ್ಟಿಸಿಪೇಟ್ ಮಾಡಿ. ಲೆಜೆಂಡ್ಸ್ಗಳು ಬರ್ತವೆ, ಭೇಟಿ ಮಾಡಿ, ಅವರ ಮಾತುಗಳನ್ನ ಕೇಳಿ, ಅವರ ಮಾತುಗಳನ್ನ ಕೇಳಿ, ಅವ್ರ ಜೊತೆ ಮಾತಾಡಿ ಪ್ರಯತ್ನ ಮಾಡಿ, ಪ್ರಶ್ನೆಗಳನ್ನ ಕೇಳಿ ಸರ್. ರಿಪೀಟ್ ಮಾಡ್ತೇನೆ ಸರ್, ಲೆಜೆಂಡ್ಸ್ ಅನ್ನ ಭೇಟಿ ಮಾಡಿದಾಗ ನಿಮ್ಮೊಳಗೆ ಸ್ಫೂರ್ತಿ ನಿರಂತರವಾಗಿ ಹರಿತದೆ. ಮಾಡ್ತೀರಿ? ಮಾಡ್ಬೋದು. ಎರಡನೇದು ಎರಡನೇದು ನಿಮ್ಮ ಕಾಲೇಜಲ್ಲಿ ಅದ್ಭುತ ಲೈಬ್ರರಿ ಇದೆ. ನಿಮ್ಮ ಫಿಸಿಕ್ಸು, ನಿಮ್ಮ ಕೆಮಿಸ್ಟ್ರಿ, ನಿಮ್ಮ ಅಕೌಂಟೆನ್ಸಿ ಖಂಡಿತ ಓದಿ ಸರ್, ಚೆನ್ನಾಗಿ ಓದಿ ಸರ್. ಆದ್ರೆ ಮನ್ ನನ್ನ ರಿಕ್ವೆಸ್ಟ್ ಇದೆ, ದಿನಕ್ಕೊಂದು ಅರ್ಧ ಗಂಟೆ ಅಥವಾ ವಾರಕ್ಕೊಂದು ಎರಡು ಗಂಟೆ, ವಾರಕ್ಕೊಂದು ಎರಡು ಗಂಟೆ ಗ್ರೇಟ್ ಬುಕ್ಸ್ ನೀವು ಓದ್ಬೇಕು ಅಂತ ನಂಗೆ ಆಸೆ ಇದೆ. ಓದ್ತೀರಿ? ಇವತ್ತು ಕ್ರಿಯೇಟಿವ್ ಕಾಲೇಜ್ ಬಹಳ ಫೇಮಸ್ ಆಗಿರ್ತಕ್ಕ ಸರ್ ಒಂದು ಬಾಟಮ್ ಲೈನ್ ಇದೆ, ಪುಸ್ತಕ ಮನೆ. ಬೇರೆ ಎಲ್ಲಿ ಕೂಡ ಇಲ್ಲ ಕರ್ನಾಟಕದಲ್ಲಿ ಪುಸ್ತಕ ಮನೆ. ನನ್ನ ಪುಸ್ತಕ ಪಬ್ಲಿಷ್ ಮಾಡಿದರೆ ಮಾತ್ರ ಅಲ್ಲ ಸರ್, ಅದ್ಭುತ ಪುಸ್ತಕ ಹೊರಗೆ ತರ್ತಾ ಇದ್ದಾರೆ. ನಿಮ್ಮ ಲೈಬ್ರರಿನಲ್ಲಿ ಅರಿವಿನ ದಾರಿ ಪುಸ್ತಕ ಇದೆ ಸರ್, ಬರ್ದಿರ್ತಕ್ಕಂಥ ಪುಸ್ತಕ, ನಾನು ಬರ್ದಿರ್ತಕ್ಕಂಥ ರಾಜಪಥ ಅಂತ ಪುಸ್ತಕ ಸರ್. ಇಂಥ ಬುಕ್ಸ್ ಓದಿ, ದಯವಿಟ್ಟು ಓದಿ, ದಯವಿಟ್ಟು ಓದಿ. ನಾನು ಕೆಲ ಪುಸ್ತಕದ ರೆಫರೆನ್ಸ್ ಕೊಡ್ತೇನೆ, ಬರ್ಕೊಳ್ಬೇಕು ಅಂತಿಲ್ಲ, ಓದಲಿ ಪ್ರಯತ್ನ, ನಿಮ್ಮ ಲೈಫ್ ಚೇಂಜ್ ಆಗ್ತದೆ. ಅಬ್ದುಲ್ ಕಲಾಂ ಬರ್ದಿರ್ತಕ್ಕಂಥ ವಿಂಗ್ಸ್ ಆಫ್ ಫೈರ್ ನೀವು ಓದ್ಬೇಕಾದ ಮೊದಲ ಪುಸ್ತಕ, ದಯವಿಟ್ಟು ಓದಿ. ಅಗ್ನಿಯ ರೆಕ್ಕೆ ಅಂತಿದೆ ಕನ್ನಡದಲ್ಲಿ, ಓದ್ಬೇಕು ನೀವು.
ನೀವು ಓದ್ಬೇಕಾಗಿರ್ತಕ್ಕಂಥ ಇನ್ನೊಂದು ಅದ್ಭುತ ಪುಸ್ತಕ ಲತಾ ಮಂಗೇಶ್ಕರ್ ಅವರ ಬದುಕಿನ ಪುಸ್ತಕ ಇದೆ, ಹಾಡು ಹಕ್ಕಿಯ ಕಥೆ. ದಯವಿಟ್ಟು ಓದಿ, ದಯವಿಟ್ಟು ಓದಿ. ನೀವು ಓದ್ಬೇಕಾಗಿರ್ತಕ್ಕಂಥ ಮೂರನೇ ಪುಸ್ತಕ ಕೂಡ ಅಬ್ದುಲ್ ಕಲಾಂ ಅವರದು ಇಗ್ನೈಟೆಡ್ ಮೈಂಡ್ಸ್ ಅಂತಿದೆ, ಓದಿ. ಸರ್, ಬಿಡುವಿನ ಅವಧಿನಲ್ಲಿ ಬರೇ ಪುಸ್ತಕದ ಹುಳುಗಳಾಗಿ ಪರೀಕ್ಷೆಗೋಸ್ಕರ ಮಾತ್ರ ಓದ್ತಾ ಹೋಗ್ಬೇಡಿ ಸರ್. ಇಂಥ ಪುಸ್ತಕವನ್ನ ಸಂಗ್ರಹ ಮಾಡಿ, ಕಲೆಕ್ಟ್ ಮಾಡಿ ಓದಿ, ದಯವಿಟ್ಟು ಓದಿ. ಯಂಡಮೂರಿ ಸರ್ ಬರ್ದಿರ್ತಕ್ಕಂಥ ಅದ್ಭುತವಾದ ಪುಸ್ತಕ ನಿಮ್ಗೆ ಸಿಗ್ತಾ ಇದೆ, ದಯವಿಟ್ಟು ಓದಿ. ಯಶಸ್ಸಿನ ಹದಿನೆಂಟು ಮೆಟ್ಟಲು ಪುಸ್ತಕ ಇದೆ, ಓದಿ. ದೊಡ್ಡದಾಗಿ ಯೋಚನೆಗಳನ್ನ ಮಾಡಿ ಅಂತ ಪುಸ್ತಕ ಇದೆ, ಓದಿ. ಥಿಂಕ್ ಬಿಗ್ ಪುಸ್ತಕವನ್ನ ಓದಿ ಸರ್. ಇಂತಹ ಪುಸ್ತಕವನ್ನ ಬಿಡುವು ಮಾಡ್ಕೊಂಡು ಓದ್ತಾ ಹೋದಾಗೆ ನಿಮ್ಮಲ್ಲಿ ಅದ್ಭುತವಾದ ಬದಲಾವಣೆಗಳು ಸ್ಟಾರ್ಟ್ ಆಗ್ತವೆ. ಮಾಡ್ಕೋತೀರಿ ಸರ್? ಮಾಡ್ಕೋತೀರಿ? ಮಾಡ್ಕೋತೀರಿ ಸರ್? ಮೂರನೇದು ನೀವು ಮಾಡ್ಕೋಬೇಕಾದು, ಬಾಯಿಪಾಠ ಮಾಡೋದನ್ನ ಇವತ್ತಿಗೆ ಸ್ಟಾಪ್ ಮಾಡಿ, ದೇವರಾಣೆಗೂ ಸ್ಟಾಪ್ ಮಾಡಿ, ದೇವರಾಣೆಗೆ ಸ್ಟಾಪ್ ಮಾಡಿ, ಅರ್ಥ ಮಾಡಿಕೊಂಡು ಭಾವನಾತ್ಮಕವಾಗಿ ಓದಿ. Read with emotions, read with love and intimacy. ಪುಸ್ತಕ ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಫಿಸಿಕ್ಸ್ ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಕೆಮಿಸ್ಟ್ರಿ, ನಾನು ಮತ್ತು ಕೆಮಿಸ್ಟ್ರಿ ಒಂದೇ ಸರ್. ಆ ರೀತಿ ಇನ್ವಾಲ್ವ್ಮೆಂಟ್ ಅಲ್ಲಿ ಓದಿ ಪ್ರಯತ್ನ ಮಾಡಿ ಸರ್. ಅರ್ಥ ಮಾಡ್ಕೊಂಡು ಓದಿ, ಬಾಟಮ್ ಲೈನ್. ಎರಡನೇದು ರೀಡ್ ವಿತ್ ಇಮೋಷನ್ಸ್, ಭಾವನಾತ್ಮಕ ಓದಿ. ಮೆಮೊರಿ ಪವರ್ ಕ್ರಿಯೇಟ್ ಆಗ್ತದೆ, ಅದ್ಭುತ ಕ್ರಿಯೇಟ್ ಆಗ್ತದೆ. ನಾಲ್ಕನೇದು ವಿದ್ಯಾರ್ಥಿಗಳು ಮಾಡಬೇಕಾದು, ನೀವು ಮಾಡ್ತಾ ಇದ್ದೀರಿ, ನಂಗೆ ಗೊತ್ತಿದೆ, ಖಂಡಿತವಾಗಿ ಗೊತ್ತಿದೆ. ದಿನಕ್ಕೆ ಒಂದು ಹತ್ತು ನಿಮಿಷ ಆದ್ರೂ ಪ್ರೇಯರ್ಸ್ಗಳನ್ನ ಮಾಡಿ. ನೀವು ಯಾವ ದೇವರ ನಂಬ್ತೀರೋ ಗೊತ್ತಿಲ್ಲ ನಂಗೆ, ಮಾಡಿ.